Hi friends, welcome back to Vprathu Story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾ ಸರಣಿಯ ಹದಿನೆಂಟನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಲೋಕದ ಪರಿವೆಯೇ ಇಲ್ಲದಂತೆ ಹೆಜ್ಜೆ ಹಾಕುತ್ತಿದ್ದವರಿಗೆ ಸುತ್ತಮುತ್ತಲಿನ ವಾತಾವರಣದ ಧ್ಯಾನವೂ ಸಹ ಇರಲಿಲ್ಲ. ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದರು ಇಬ್ಬರು. ಹಾಡು ಅದರ ಪಾಡಿಗೆ ಲಯವಾಗಿ ಹರಿದು ಬರುತ್ತಿತ್ತು. ಶೀತಲ್ ಅಶ್ವಿನ್ನ ಎದೆಯ ಮೇಲೆ ತಲೆ ಇಟ್ಟು ಹಾಗೆಯೇ ಕೇಳಿದಳು, ನಾವು ಎಷ್ಟು ದಿನ ಇಲ್ಲಿರ್ತೀವಿ? ಎಲ್ಲರೂ ಎರಡನೇ ತಾರೀಕಿಲಿಂದ ಹೊರಡ್ತಾರೆ. ಆದರೆ ನಿನಗೆ ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರೋ ಆಸೆ ಇದ್ದರೆ ನಾವಿರೋಣ ಎಂದ ಅಶ್ವಿನ್. ನೀವು ಸಹ ನನ್ನ ಜೊತೆ ಇರ್ತೀರಾ? ನಿಮ್ಮ ಮನೇಲಿ ಏನೂ ಹೇಳಲ್ವಾ? ಮೋತಿ ಸೊಟ್ಟ ಮಾಡಿ ಕೇಳಿದಳು. ನಾನು ಈಗಷ್ಟೇ ಬಂದಿದ್ದೀನಿ ಅಲ್ವಾ, ಏನೂ ಹೇಳಲ್ಲ ಎಂದು ನಕ್ಕನು ಅಶ್ವಿನ್. ಆದರೆ ನಿಮ್ಗಿಲ್ಲಿಗೆ ಬಂದಿದ್ದು ಬೇಜಾರಿದೆ ತಾನೇ? ಹುಬ್ಬಾರಿಸಿ ಕೇಳಿದಳು. ನಿನಗೆ ಹೇಗೆ ಗೊತ್ತು? ಅವಳ ತಲೆ ಕೂದಲು ಸವರುತ್ತಾ ಕೇಳಿದ. ಕಾರಲ್ಲಿ ನೀವು ಬೇಜಾರಾಗಿ ಕುಳ್ತಿದ್ರಿ, ಅದಕ್ಕೂ ಮೊದಲು ನಿಮ್ಮಮ್ಮ ಕಾಲ್ ಮಾಡಿದ್ರು. ನೀವೇನವರಿಗೆ ದಬಾಯಿಸಿ ಕೋಪ ತೋರಿಸಿದ್ರಿ, ಬಟ್ ಆಮೇಲೆ ನಿಮಗೆ ಗಿಲ್ಟ್ ಕಾಡೋಕೆ ಶುರು ಆಯಿತು. ಕಾರಣ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೊರಗೋಗೋಕೆ ಮೊದಲೇ ಪ್ಲ್ಯಾನ್ ಮಾಡಿದ್ರಿ, ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿದ್ರಿ. ಕಣ್ಣು ಮಿಟುಕಿಸಿದಳು. ಪರವಾಗಿಲ್ವೇ, ನೀನು ತುಂಬ ಬುದ್ಧಿವಂತೆ. ತಲೆ ಎತ್ತಿ ಅವನನ್ನೇ ನೋಡುತ್ತಿದ್ದವಳ ಕೆನ್ನೆ ಹಿಂಡಿದ. ಶೀತಲ್ ಮುಖ ಊದಿಸಿಕೊಂಡು ಅಶ್ವಿನ್ನಿಂದ ದೂರಾದಳು. ಆದರೆ ಅವನ ಕೈಗಳು ಇನ್ನೂ ಅವಳ ಸೊಂಟದ ಮೇಲೆಯೇ ಇದ್ದವು. ಅವನ ಕಣ್ಣುಗಳು ಅವಳನ್ನೇ ನೋಡುತ್ತಿದ್ದವು. ನೀನು ನನಗೆ ಏನಾದರೂ ಹೇಳಬೇಕು ಅಂದ್ಕೊಂಡಿದ್ಯಾ ಎಂದನು ಅವಳ ಮೊಗವನ್ನು ನೋಡುತ್ತಾ. ಶೀತಲ್ ಏನನ್ನೋ ಯೋಚಿಸುವಂತೆ ಮುಖ ಮಾಡಿ ಆ ಎಂದು ಕಣ್ಣು ಗೋಲಿಯಾಕಾರಕ್ಕೆ ತಿರುಗಿಸಿದಳು. ಓಡ್ ಹೋಗೋ ಯೋಚನೆ ಮಾಡಬೇಡ. ಅಶ್ವಿನ್ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದುಕೊಂಡ. ಶೀತಲ್ ಒಂದು ಹೆಜ್ಜೆಯನ್ನು ತೆಗೆದು ಹಿಂದಕ್ಕೆ ಇಟ್ಟಳು. ಅಶ್ವಿನ್ ತಕ್ಷಣ ಅವಳ ಜಾಕೆಟನ್ನು ಹಿಡಿದು ತನ್ನೆಡೆಗೆ ಎಳೆದುಕೊಂಡ. ಮತ್ತೆ ಬಂದು ಅವನ ಎದೆಗೆ ಒರಗಿದವಳು ಮನಸಾರೆ ನಕ್ಕಳು. ಅವಳ ನಗು ಅವನಿಗೆ ಲೋಕವನ್ನೇ ಮರೆಸಿತ್ತು. ಕೌತುಕವಾಗಿ ಅವಳನ್ನೇ ನೋಡುತ್ತಾ, ನಿಜ ಹೇಳು, ನಿನಗೆ ಆರೆಂಜ್ ಕಲರ್ ಅಂದರೆ ಇಷ್ಟನಾ ಎಂದ. ಶೀತಲ್ ನಗುತ್ತಾ, ಇಲ್ಲ, ಯೆಲ್ಲೋ ಕಲರ್ ಎಂದಳು. ಮತ್ತೆ ಸೌರವ್ ಹತ್ರ ಯಾಕೆ ನೀನು ಆರೆಂಜ್ ಕಲರ್ ಇಷ್ಟ ಅಂತ ಹೇಳ್ದೆ? ಅವಳನ್ನೇ ನೋಡುತ್ತಾ ಕೇಳಿದ.
ನಿನಗಿಷ್ಟ ಇತ್ತು ಅಲ್ವಾ, ಅದಕ್ಕೆ ಹಾಗೆ ಹೇಳ್ದೆ ಎಂದು ನಕ್ಕಳು. ಅಂದರೆ? ಅರ್ಥವಾಗದವನಂತೆ ಕೇಳಿದ. ಶೀತಲ್ ನಗುತ್ತಾ, ಆ ದಿನ ನಾವು ಮದುವೆಲಿ ಭೇಟಿಯಾದಾಗ ನೀನು ನನ್ನನ್ನು ಪದೇ ಪದೇ ನೋಡ್ತಾನೇ ಇದ್ದೆ. ಮೊದಮೊದಲು ಏನೋ ವಿಚಿತ್ರ ಅನ್ನಿಸ್ತು. ಆಮೇಲೆ ನಾನು ಸಹ ಡೀಪ್ ಅಬ್ಸರ್ವ್ ಮಾಡಿದಾಗ ಗೊತ್ತಾಯಿತು, ನೀನು ನನ್ನ ನೋಡ್ತಾ ಇರಲಿಲ್ಲ, ನನ್ನ ಸೀರೆನ ನೋಡ್ತಾ ಇದ್ದೆ ಅಂತ ಎಂದಳು. ಆ ದಿನ ಆ ಸೀರೆ ನಿನಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಆ ಕಲರ್ ನಿನಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಎಂದು ಅವಳ ಕೆನ್ನೆ ಸವರಿದ. ಅವಳ ಜಾಕೆಟ್ ಇನ್ನೂ ಅವನ ಕೈಯಲ್ಲೇ ಇತ್ತು. ಅಲ್ಲಿಂದಾನೇ ನನ್ನ ಮೇಲೆ ಆಕರ್ಷಣೆ ಶುರುವಾಗಿತ್ತಾ ನಿನಗೆ? ಹುಬ್ಬೇರಿಸಿ ಕೇಳಿದಳು. ಅಶ್ವಿನ್ ತನಗೇನು ತಿಳಿದಿಲ್ಲವೆನ್ನುವಂತೆ ಅಮಾಯಕ ಮುಖ ಮಾಡಿದ. ಅವನ ಮುಖ ನೋಡಿದವಳು ಮತ್ತೊಮ್ಮೆ ಮನಸಾರೆ ನಕ್ಕಳು. ಹ್ಮ್, ನನ್ನದು ಬಿಡು, ನಿನಗೆ ಯಾವಾಗ ನನ್ನ ಮೇಲೆ ಮನಸ್ಸಾಯಿತು ಹೇಳು ಎಂದ ಅವಳ ಮುಖವನ್ನು ದಿಟ್ಟಿಸುತ್ತಾ. ಹ್ಮ್, ಮೊದಲು ನಿಮ್ಮ ಕಾರಲ್ಲಿ ಸಾಂಗ್ಸ್ ಪ್ಲೇ ಆಗ್ತಿದ್ವು, ಹೊರಗಡೆ ಜೋರಾಗಿ ಮಳೆ ಸುರಿತಾ ಇತ್ತು. ಆ ದಿನ ಕೂಡ ನೀವು ಡ್ರಿಂಕ್ಸ್ ಮಾಡಿದ್ರಿ. ಅವತ್ತು ನನ್ನ ಎದೆಯಲ್ಲಿ ಭಯದ ಬದಲಿಗೆ ಪ್ರೀತಿ ಹುಟ್ಟಿತು. ನಾಚಿ ತಲೆ ಬಾಗಿಸಿದಳು. ಅಂದರೆ ನಾನು ನಿನ್ನ ಅವತ್ತು ಡ್ರಾಪ್ ಮಾಡಿದಾಗಲೇ? ನಂಬದವನಂತೆ ಕೇಳಿದ. ಹೌದು ಎಂದವಳು ತಲೆ ಬಾಗಿಸಿದಳು. ಅವಳ ಮಾತುಗಳನ್ನು ಕೇಳಿದವನಿಗೆ ಕ್ಷಣ ಆಕಾಶವೇ ತನ್ನ ಕೈಗೆ ಸಿಕ್ಕಷ್ಟು ಖುಷಿಯಾಗಿತ್ತು. ಹೋ ಗಾಡ್, ಏನು ಹೇಳ್ತಾ ಇದೀಯಾ ನೀನು? ಅಂದರೆ? ಖುಷಿಗೆ ಅವನಿಗೆ ಮಾತೇ ಹೊರಡಲಿಲ್ಲ. ನನ್ನ ಜಾಕೆಟ್ ಬಿಡು ಮೆಲುವಾಗಿ ಹೇಳಿದಾಗ ಅಶ್ವಿನ್ ಅವಳ ಜಾಕೆಟನ್ನು ಬಿಟ್ಟು ಅವಳ ಸೊಂಟವನ್ನು ಹಿಡಿದು ತನ್ನ ಕಡೆಗೆ ಸೆಳೆದುಕೊಂಡ. ಮತ್ತೊಮ್ಮೆ ಅವನ ಎದೆ ಅವಳಿಗೆ ಆಸರೆಯ ತಾಣವಾಗಿತ್ತು. ಕೆಂಪು ಕೆಂಪಾದ ಮುಖ ಹೊತ್ತು ಅವನ ಹೃದಯ ಬಡಿತವನ್ನು ಆಲಿಸಿದಳು. ನೀನಿದನ್ನ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ? ಅಶ್ವಿನ್ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದು ಕೇಳಿದ. ಪರಿಚಯ ಇಲ್ಲದೆ ಯಾರೋ ಒಬ್ಬ ವ್ಯಕ್ತಿ ಮೇಲೆ ನೋಡಿದ ತಕ್ಷಣ ಪ್ರೀತಿ ಆಯಿತು ಅಂದಿದ್ರೆ ನೀನು ನಂಬ್ತಾ ಇದ್ಯಾ? ನಕ್ಕಳು. ಆದರೆ ಆಮೇಲೆ ನಾನು ನಿನ್ನ ತುಂಬ ಸಾರಿ ಭೇಟಿಯಾದೆ ಅಲ್ವಾ, ಆಗ್ಲಾದರೂ ಹೇಳ್ಬೋದಿತ್ತು ತಾನೇ ಎಂದ. ಅಷ್ಟರಲ್ಲಾಗಲೇ ನಿನ್ನ ಲೈಫಲ್ಲಿ ಭಾವನಾ ಇದ್ದಾಳೆ ಅನ್ನೋದು ನನಗೆ ತಿಳಿದಿತ್ತು. ಆ ದಿನವೇ ನಿನ್ನ ಎಂಗೇಜ್ಮೆಂಟ್ ಆಗಿತ್ತು ಅಂತ ನನಗೆ ಲೇಟಾಗಿ ಗೊತ್ತಾಯಿತು. ಮನೆಗೆ ಬಂದಮೇಲೆ ನನ್ನ ಫೋನಲ್ಲಿ ನಿನ್ನ ಭಾವನ ಎಂಗೇಜ್ಮೆಂಟ್ ಫೋಟೋ ನೋಡಿದೆ. ಅವನೆದೆಗೆ ಒರಗಿಯೇ ಬಿಕ್ಕಿದಳು. I am sorry ಕಣೋ, ಅವಳನ್ನು ಸಮಾಧಾನಿಸುವ ಯತ್ನ ನಡೆಸಿದ.
ಅದಾದಮೇಲೆ ಭಾವನಾ ಪ್ರತಿ ಸಾರಿ ನಿನ್ನ ಜೊತೆಗಿರ್ತಾ ಇದ್ಲು. ನಮ್ಮ ಆಫೀಸಿಗೆ ಬಂದಾಗಲೂ ಸಹ. ಒಮ್ಮೊಮ್ಮೆ ನೀನು ಹೋದ ನಂತರ ಕೂಡ ಅವಳು ಅಲ್ಲೇ ಇರ್ತಾ ಇದ್ಲು. ಇದೆಲ್ಲ ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆಗಿದ್ದ ಭಾವನೆಗಳನ್ನ ಅಳಿಸಿ ಹಾಕುವಂತೆ ಮಾಡಿದ್ವು. ಮತ್ತೊಮ್ಮೆ ಬಿಕ್ಕಿದಳು. ಅಶ್ವಿನ್ ಶೀತಲ್ ಎಂದು ಅವಳನ್ನು ಮೃದುವಾಗಿ ಕರೆದ. ಹೇಳು, ಬಿಕ್ಕುತ್ತಲೇ ಹೇಳಿದಳು ಶೀತಲ್. ಸಾರಿ, ಬೇಸರದಿಂದ ಕೇಳಿದ. ಯಾಕೆ? ಬಿಕ್ಕುವಿಕೆ ಮುಂದುವರೆದಿತ್ತು. ನೀನು ನನ್ನ ಅವಾಯ್ಡ್ ಮಾಡ್ತಾ ಇದ್ದುದನ್ನು ನೋಡಿ ನಾನೇ ಬೇರೆ ಅರ್ಥ ಮಾಡಿಕೊಂಡು ಕಾರಣನೇ ಇಲ್ಲದೆ ನಿನ್ನ ಮೇಲೆ ಕೋಪ ಮಾಡಿಕೊಂಡೆ ಎಂದು ಮರುಗಿದನು. ಶೀತಲ್ ನಗುತ್ತಾ, ಕಾರಣ ಇತ್ತಲ್ಲ ಎಂದಳು. ಹ್ಞೂ ಎಂದು ತಲೆ ಆಡಿಸಿದನು ಅಶ್ವಿನ್. ಏನು ಗೊತ್ತಾ, ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಾಗಲೆಲ್ಲ ನನ್ನೊಳಗೆ ಒಂದು ರೀತಿ ವಿಚಿತ್ರ ಭಾವನೆ ಹುಡ್ತಾ ಇತ್ತು. ಆ ಕ್ಷಣ ಸತ್ತೋಗ್ಬಿಡ್ಬೇಕನ್ನಿಸ್ತಾ ಇತ್ತು ನನಗೆ. ಶೀತಲ್ ಹೇಳುತ್ತಾ ಮೌನವಾಗಿ ಅಶ್ವಿನ್ನ ಕಣ್ಣುಗಳನ್ನು ನೋಡಿದಳು. ನನಗೂ ಕೂಡ ನೀನು ಪದೇ ಪದೇ ನನ್ನಿಂದ ದೂರ ಹೋಗ್ತಾ ಇದ್ದಾಗಲೆಲ್ಲ ನನಗೆ ಸತ್ತೋಗ್ಬಿಡ್ಬೇಕು ಅನ್ನಿಸ್ತಾನೇ ಇತ್ತು, ಭಾವುಕನಾಗಿ ಹೇಳಿದ. ನನಗೆ ನಿನ್ನ ಹಗ್ ಮಾಡ್ಬೇಕು ಅನ್ನಿಸ್ತಾ ಇದೆ, ಅವನ ಸೊಂಟ ಬಳಸಿಯೇ ಕೇಳಿದಳು. ಅವಳ ಮಾತಿಗೆ ಅವನಿಗೆ ನಗು ಉಕ್ಕಿ ಬಂದಿತ್ತು. ಫ್ಯೂಚರಲ್ಲಿ ನನ್ನ ಕೋಪ ಹೀಗೆ ಮಾಡ್ಕೊಂಡಾಗಲೆಲ್ಲ ನನ್ನ ಹಗ್ ಮಾಡಿ ಸಮಾಧಾನ ಮಾಡ್ತೀಯಾ ಕೇಳಿದ. ಶೀತಲ್ ಜೋರಾಗಿ ನಕ್ಕಳು ಅವನ ಮಾತಿಗೆ. ನೀವು ತುಂಬ ಅಸಾಮಾನ್ಯರು, ನಿಮ್ಮ ಬಳಿ ಒಂಚೂರು ಹುಷಾರಾಗಿರಬೇಕು ಎಂದಳು ಅವನ ನಗುವನ್ನು ಕಂಡು. ನೀನು ನನಗೆ ತುಂಬ ಸ್ಪೆಷಲ್ ಗೊತ್ತಾ ಎಂದನು ಅಶ್ವಿನ್. ಅಶ್ವಿನ್ನ ಬಲಿಷ್ಠ ತೋಳುಗಳಲ್ಲಿ ಹುದುಗಿದ್ದವಳು, ಸ್ಪೆಷಲ್ ಅಂದರೆ ಏನು ಎಂದಳು. ಅಶ್ವಿನ್ ಶೀತಲಾಳ ಮೊಗವನ್ನು ಮುದ್ದಿಸುತ್ತಾ, ನನ್ನ ಲೈಫಲ್ಲಿರೋ ಬ್ಲ್ಯಾಂಕ್ಸ್ನ ನಿನ್ನ ಹೊರತುಪಡಿಸಿ ಬೇರೆ ಯಾರೂ ಫಿಲ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ. ನೀನು ಕೂಡ ಅಷ್ಟೆ, ನನ್ನ ಲೈಫಲ್ಲಿ ಸ್ಪೆಷಲ್ಗಿಂತ ಜಾಸ್ತಿ ಸ್ಪೆಷಲ್ ನೀನು ಎಂದಳು. ಏನು ಹೇಳ್ತಾ ಇದೀಯಾ ಅಚ್ಚರಿಯಿಂದ ಕೇಳಿದ ಅಶ್ವಿನ್. ನೀನು ನಂಗೆ ಸಿಕ್ಕಿದ್ರು ಸಿಕ್ಕಿಲ್ಲ ಅಂದರೂ ನಿನ್ನನ್ನು ಬಿಟ್ಟು ನನಗೆ ಬೇರೆ ಏನೂ ಬೇಡ ಎಂದಳು. ಒಂದು ಕ್ಷಣ ಅಶ್ವಿನ್ ತನ್ನ ಮೇಲಿನ ನಿಯಂತ್ರಣ ಕಳೆದುಕೊಂಡನು ಅವಳ ಮಾತಿಂದ. ತನಗಾಗಿ ತನ್ನ ಜೀವನವನ್ನೇ ಧಾರೆ ಎರೆಯಲು ಹೊರಟವಳ ತ್ಯಾಗಕ್ಕೆ ತಾನು ಅರ್ಹನೇ ಎನಿಸಿತ್ತು ಆ ಕ್ಷಣ ಅವನಿಗೆ. ಅವಳ ಮೇಲಿನ ಪ್ರೀತಿಯು ಪ್ರವಾಹದಂತೆ ಉಕ್ಕಿ ಹರಿಯಿತು. ಕೂದಲೆಳೆಯ ಅಂತರವೂ ಈಗ ಇಲ್ಲದಾಗಿತ್ತು. ಇಬ್ಬರ ಉಸಿರಿನ ಶಾಖ ಅವರಿಬ್ಬರನ್ನು ಮೆಲ್ಲಗೆ ನಲುಗಿಸಿತ್ತು. ಶೀತಲಾಳ ನೋಟವು ನಿರಂತರವಾಗಿ ಅಶ್ವಿನ್ನ ತುಟಿಗಳಿಂದ ಅವನ ಕಣ್ಣುಗಳ ಕಡೆಗೆ ಹರಿಯಿದ್ದವು.
ಹಾಗೆಯೇ ಅಶ್ವಿನ್ನ ನೋಟವು ಶೀತಲಾಳ ಕಣ್ಣುಗಳಿಂದ ಅವಳ ನಲುಗುತ್ತಿದ್ದ ತುಟಿಯ ಕಡೆಗೆ ಹರಿಯಿತು. ಕಣ್ಣು ಮುಚ್ಚಿದವಳ ಆಮಂತ್ರಣ ಆ ಕ್ಷಣ ಅವನ ವಿವೇಕವನ್ನು ಮರೆಸಿತ್ತು. ಮೊದಲ ಬಾರಿಗೆ ದುಂಬಿಯೊಂದು ಸುಮದ ಮಧುರ ಸ್ಪರ್ಶವನ್ನು ಸವಿದು ಆ ಹೂವನ್ನು ನಲುಗಿಸಿತ್ತು. ಅದೆಷ್ಟೋ ಹೊತ್ತು ಹಾಗೆಯೇ ನಿಂತಿದ್ದವರಿಗೆ ಕ್ಷಣ ಇಹದ ಅರಿವೇ ಇಲ್ಲದಾಗಿತ್ತು. ಮುಚ್ಚಿದ ಶೀತಲ್ ಕಣ್ಣುಗಳು ಒಮ್ಮೆಲೆ ತೆರೆದವು. ತಕ್ಷಣ ಅವಳು ಅಶ್ವಿನಿಂದ ದೂರ ಸರಿದಳು. ಶೀತಲ್ ಉಸಿರು ಏರುಪೇರಾದಂತೆ ಅನಿಸಿ ಅವಳು ವಾಲುತ್ತಾ ನಿಂತಾಗ ಅವಳ ಬಳಿ ಬಂದ ಅಶ್ವಿನ್, ಏನಾಯಿತು ಎಂದು ಅಚ್ಚರಿಯಿಂದ ಕೇಳಿದ. ಶೀತಲ್ ತನ್ನ ಕೈಯಿಂದ ಬಾಯಿ ಮುಚ್ಚಿಕೊಂಡು ನಿಧಾನಕ್ಕೆ ವಾಂತಿ ಎಂದಳು. ಇದ್ದಕ್ಕಿದ್ದಂತೆ ಅವಳು ತೋಟದ ಇನ್ನೊಂದು ಮೂಲೆಯ ಕಡೆಗೆ ಓಡಿದಳು. ಮರುಕ್ಷಣವೇ ಅವಳು ವಾಂತಿ ಮಾಡಲು ಶುರು ಮಾಡಿದಳು. ಅಶ್ವಿನ್ ಅವಳ ಹಿಂದೆಯೇ ಓಡಿದವನು ಅವಳ ಸಡಿಲವಾದ ಕೂದಲನ್ನು ಹಿಂದಕ್ಕೆ ಸೇರಿಸಿ ಹಿಡಿದುಕೊಂಡು ವಾಂತಿ ಮಾಡುತ್ತಿದ್ದವಳಿಗೆ ಸಮಾಧಾನ ಮಾಡಿದ. ರಿಲ್ಯಾಕ್ಸ್ ಶೀತು, ಅವಳ ಬೆನ್ನನ್ನು ಸವರಿದ. ಸೌರವ್ ಕಣ್ಣು ಕಣ್ಣುಗಳು ಆ ಕಡೆ ಬಿದ್ದ ತಕ್ಷಣ ಓ ಶೆಟ್ ಎಂದವನು ಅವನೂ ಸಹ ಆ ಕಡೆ ಓಡಿದ. ಶೀತಲಾಳ ವಾಂತಿ ನಿಲ್ಲದಿದ್ದಾಗ ಅಶ್ವಿನ್ ಚಿಂತಿತನಾಗಿ, ಸೌರವ್, ಸುಂದರ್ಗೆ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಬಂದು ಕೊಡೋಕೆ ಹೇಳೋ ಎಂದನು ಆತಂಕದಿಂದ. ಅಷ್ಟೊತ್ತಿಗಾಗಲೇ ಎಲ್ಲರೂ ಅಲ್ಲಿಗೆ ಬರಲು ಶುರು ಮಾಡಿದ್ದರು. ಇದುವರೆಗೂ ಶೀತಲ್ ಕುಡಿದಿದ್ದಾಳೆನ್ನುವುದು ಅಲ್ಲಿ ಮೂವರನ್ನು ಹೊರತುಪಡಿಸಿ ಯಾರಿಗೂ ತಿಳಿದಿರಲಿಲ್ಲ. ಈಗ ಪ್ರತಿಯೊಬ್ಬರಿಗೂ ಅಚ್ಚರಿಯಾಗಿತ್ತು. ಶೀತಲ್ ಯಾವಾಗ ಕುಡಿದಿದ್ದು? ಎಲ್ಲರದು ಅದೇ ಪ್ರಶ್ನೆಯಾಗಿತ್ತು. ಅವಳು ಕುಡಿಬೇಕಂತ ಏನ್ ಕುಡಿಲಿಲ್ಲ ಎಂದ ಸೌರವ್ ನಿತಾರ ಕಡೆ ದುರುಗುಟ್ಟಿ ನೋಡಿದ. ಮರುಕ್ಷಣವೇ ಮುಂದೆ ಬಂದ ನಿತಾರ, ಅಶ್ವಿನ್, ನಾನು ಅವಳನ್ನ ನೋಡ್ಕೊಳ್ತೀನಿ ಬಿಡು ಎಂದಳು. ಆದರೆ ಅಶ್ವಿನ್ ಶೀತಲಾಳನ್ನು ಬಿಡದೆ, ಇಲ್ಲ, ನಾನೇ ನೋಡ್ಕೊಳ್ತೀನಿ ಎಂದನು. ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದ ನಂತರ ಶೀತಲ್ ಹೇಳಿದಳು. ಅಷ್ಟರಲ್ಲಿ ಹಸೀನಾ ಎಲ್ಲರನ್ನೂ ಉದ್ದೇಶಿಸಿ, ಈಗ ಸ್ವಲ್ಪ ರೆಸ್ಟ್ ಮಾಡೋಣ ಎಂದು ಹೇಳುತ್ತಾ ನಿತಾರಳನ್ನು ಹತ್ತಿರಕ್ಕೆ ಕರೆದು ಶೀತಲಾಳನ್ನು ತಮ್ಮೊಟ್ಟಿಗೆ ಏಳಿಸಿಕೊಂಡು ಅಲ್ಲಿಂದ ಎದ್ದು ಒಳಗೆ ಕರೆದುಕೊಂಡು ಹೋದರು. ಅಶ್ವಿನ್ ಕೂಡ ಅವರ ಹಿಂದೆ ಹೋಗಲು ನಡೆದಾಗ ಸೌರವ್ ಅವನನ್ನು ತಡೆದು, ನಾನು ನಿನ್ ಜೊತೆ ಮಾತಾಡಬೇಕು ಎಂದ. ಅಶ್ವಿನ್ ಒಳಗೆ ಹೋಗಲು ಹಾತೊರೆಯುತ್ತಿದ್ದ. ಮಗ, ಆಮೇಲೆ ಮಾತಾಡೋಣ ಶೀತಲ್ ಎಂದನು. ಅಷ್ಟರಲ್ಲಿ ಶೀತಲ್ ನಿತಾರ ಮತ್ತೆ ಹಸೀನಾ ಜೊತೆ ಸೇಫ್ ಆಗಿದ್ದಾಳೆ ಎನ್ನುತ್ತಾ ಬಂದ ಪೂರ್ವ.
ಅಶ್ವಿನ್ ಈಗ ಆ ಕಡೆಯಿಂದ ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಿ ಮುಂದೆ ನೋಡಿದ. ಎಲ್ಲರೂ ತಮ್ಮನ್ನೇ ದಿಟ್ಟಿಸುತ್ತಿರುವುದನ್ನು ನೋಡಿ, ನಿಮ್ಗೆಲ್ಲರಿಗೂ ಏನಾಯಿತು ಎಂದ. ಖುಷ್ ಸೊಂಟದ ಮೇಲೆ ಕೈ ಇಟ್ಟುಕೊಂಡು, ಇಲ್ಲ ಅಂತ ಹೇಳೋ ಮುನ್ನ ಯೋಚಿಸು, ಯಾಕಂದ್ರೆ ನಾವೆಲ್ಲರೂ ಸೇರಿ ನಿನ್ನನ್ನು ಸೋಲಿಸ್ತೀವಿ ಎಂದವನು ಆದಿ ಎಂದನು ಯಾವುದೇ ಕರುಣೆ ಇಲ್ಲದೆ. ಅಶ್ವಿನ್, ನೋಡು, ಇದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಈಗ ಶೀತಲ್ಗೆ ನನ್ನ ಅಗತ್ಯ ಇದೆ ಎಂದ ಆತಂಕದಿಂದ. ಪೂರ್ವ ಅವನ ಕೈ ಹಿಡಿದು, ಅವಳೀಗ ಚೆನ್ನಾಗಿದ್ದಾಳೆ ಎಂದ. ಅಂಚಲ್ ಕುಹು ಇಬ್ಬರು, ಅವನನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಾವು ಮಲಗ್ತೀವಿ ಎಂದು ಹೇಳಿ ಅಲ್ಲಿಂದ ನಡೆದರು. ಅಶ್ವಿನ್ ಇಬ್ಬರು ಹೋದುದನ್ನು ನೋಡಿ ಉಳಿದವರ ಕಡೆ ನೋಡಿದ. ಖುಷ್, ನಾವು ನಿನ್ನನ್ನ ಕೇಳ್ಬೇಕಂತ ಇರೋದು ಅದನ್ನೇ, ಏನಾಯಿತು ಎಂದ. ಅಶ್ವಿನ್ ಕೋಪದಿಂದ, ಬೇಗ ಮಾತು ಮುಗಿಸು, ಅದೇನು ಹೇಳ್ಬೇಕಂತ ಅಂದ್ಕೊಂಡಿದ್ದೀರೋ ಅದನ್ನ ನೇರವಾಗಿ ಹೇಳಿ, ನಾನು ಶೀತಲ್ ಹತ್ರ ಹೋಗ್ಬೇಕು ಎಂದ. ಆದಿ, ನೀನು ಶೀತಳನ್ನ ಪ್ರೀತಿಸ್ತಾ ಇದೆಯಾ ಅಥವಾ ಇಲ್ವಾ? ನೇರವಾಗಿಯೇ ಕೇಳಿದ. ಮರುಕ್ಷಣವೇ ಅಶ್ವಿನ್ನ ಕಣ್ಣುಗಳು ಕೆಂಪಾಗಿ ದವಡೆಗಳು ಬಿಗಿದುಕೊಂಡವು. ಆದರೆ ಅಶ್ವಿನ್ ಅಸಹಾಯಕನಾಗಿದ್ದ. ಕಣ್ಣು ಮುಚ್ಚಿಕೊಂಡು, ನನಗೇನು ಮಾಡಬೇಕು ತೋಚ್ತಾ ಇಲ್ಲ ಎಂದ. ಪೂರ್ವ ಅವನ ಮುಂದೆ ಬಂದು, ಎಲ್ಲವನ್ನ ನೀನೇ ಮಾಡಿರೋದು ತಾನೆ, ಈಗ ತೋಚ್ತಾ ಇಲ್ಲ ಅಂದ್ರೆ ಅಂದ. ಹೌದು, ಎಲ್ಲ ನಾನೇ ಮಾಡಿದ್ದು, ಮಂಡಿಯೂರಿ ಕುಳಿತ. ಅವಳಿಗೆ ಗೊತ್ತಿದೆ ನಿನ್ ಮದ್ವೆ ಇದೇ ತಿಂಗಳು ಇರೋದು ಅಂತ ಎಂದ ಆದಿ. ಇದ್ದಕ್ಕಿದ್ದಂತೆ ಅಶ್ವಿನನ್ನು ಯಾರೋ ಮತ್ತೊಮ್ಮೆ ನೆಲಕ್ಕೆ ಎಸೆದಂತೆ ಭಾಸವಾಯಿತು. ಯಾಕೆಂದರೆ ಇಲ್ಲಿಗೆ ಬಂದ ನಂತರ ಅವನು ಈ ವಿಷಯವನ್ನು ಬಹುತೇಕ ಮರೆತು ಬಿಟ್ಟಿದ್ದನು. ಇಲ್ಲ, ತನ್ನ ಕಿವಿಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡನು. ನೀನು ಗೊತ್ತಾ, ನಿನ್ನ ಪ್ರತಿಯೊಂದು ಕ್ಷಣ ಮತ್ತೆ ನೀನು ತಕ್ಕೊಳ್ಳೋ ಪ್ರತಿ ನಿರ್ಧಾರದಲ್ಲೂ ನಾವು ನಿನ್ನ ಜೊತೆಗೆ ನಿಲ್ತೀವಿ. ಆದರೆ ನಿನ್ನಿಂದ ತಪ್ಪಾದರೆ ನಾವು ಯಾರೂ ನಿನ್ನನ್ನು ಕ್ಷಮಿಸೋದಿಲ್ಲ. ಗುಂಪಿನಲ್ಲಿ ಇಷ್ಟೊತ್ತು ಮೌನವಾಗಿದ್ದ ಸುಹಾಸ್ ಹೇಳಿದ. ಈ ಮಾತನ್ನ ಶೀತಲ್ ಜೊತೆ ಮಾತಾಡು, ಹಾಗೆ ನಿನ್ನ ಫ್ಯಾಮಿಲಿ ಜೊತೆ ಕೂಡ ಎಂದ ಖುಷ್. ನಿನ್ಗೆ ಶೀತಲ್ ಜೊತೆ ಮುಂದುವರಿಯೋಕೆ ಇಷ್ಟ ಇದ್ರೆ ಮಾತ್ರ, ಇಲ್ಲದಿದ್ರೆ ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಒತ್ತಿ ಹೇಳಿದ ಪೂರ್ವ. ಅಶ್ವಿನ್ ಪೂರ್ವನತ್ತ ದುರುಗುಟ್ಟಿ ನೋಡಿ, ಇನ್ನು ಮುಂದಕ್ಕೆ ಮಾತಾಡ್ಬೇಡ ನೀನು ಎಂದ. ಆದಿ, ಸೌರವ್ ನಮಗೆಲ್ಲ ಹೇಳಿದಾನೆ, ನೀನು ಶೀತಲ್ ಬಗ್ಗೆ ಯೋಚನೆ ಮಾಡಿದ್ರೆ ಆಮೇಲೆ ನೀನು ನಿನ್ನ ಹೆತ್ತವರು ಮತ್ತೆ ಕುಟುಂಬದಿಂದ ದೂರವಾಗಬಹುದು. ಆ ನಂತರ ಜೀವನದಲ್ಲಿ ನೀವಿಬ್ರು ದೀರ್ಘ ಹೋರಾಟ ಮಾಡಬೇಕಾಗಬಹುದು ಎಂದ.
ಅಶ್ವಿನ್, ನಾನು ಹೇಳ್ದಾಗ್ಲೆಲ್ಲ ನೀವೆಲ್ಲರೂ ನನ್ನೊಂದಿಗಿರ್ತೀರಿ ಅಂತ ನನಗೆ ತಿಳಿದಿದೆ, ಆದರೆ ಈಗ ನಾನು ಇದರಿಂದ ಹೊರಬರೋಕೆ ಬಿಡಿ ಎಂದನು. ಆದಿ, ಆದರೆ ನೀನು ಶೀತಲ್ಗೆ ಎಲ್ಲವನ್ನ ಹೇಳಿದ ನಂತರ ಬಿಡ್ತೀವಿ ಎಂದ. ಅಶ್ವಿನ್ ಈಗ ದುಃಖದಿಂದ ಬೇರೆಡೆ ನೋಡಿದ. ಪೂರ್ವ, ಇಲ್ಲಿ ಕೇಳು, ಅವಳು ತುಂಬ ಒಳ್ಳೆ ಹುಡುಗಿ, ನಿನ್ ಜೊತೆ ಸೇರಿ ಅವಳಿಗೆ ನೋವುಂಟು ಮಾಡುವಂಥದ್ದು ಏನನ್ನೂ ಮಾಡಬೇಡ ಎಂದ. ಕಣ್ಣು ಮುಚ್ಚಿದ ಅಶ್ವಿನ್ಗೆ ತಾನು ಇಷ್ಟು ದಿನ ಅದನ್ನೇ ಮಾಡುತ್ತಿದ್ದೇನೆಂದು ಅರಿವಾಯಿತು. ಶೀತಲಳ ಸಾಮೀಪ್ಯಕ್ಕಾಗಿ ಅವನು ಬಹಳ ದಿನಗಳಿಂದ ಹಂಬಲಿಸುತ್ತಿದ್ದನು ಮತ್ತು ಆ ಸಮಯದಲ್ಲಿ ಅವಳ ಮೇಲೆ ಕೋಪಗೊಂಡು ಪ್ರತಿ ಬಾರಿಯೂ ಅವಳನ್ನು ನಿರ್ಲಕ್ಷಿಸುವ ಮೂಲಕ ಅವನು ಅವಳನ್ನು ಮತ್ತು ತನ್ನನ್ನು ನೋಯಿಸುವುದರ ಜೊತೆಗೆ ಅವಳನ್ನೂ ಸಹ ನೋಯಿಸುತ್ತಿದ್ದನು. ಯೋಚನೆಯಲ್ಲಿ ಮುಳುಗಿ ಅಶ್ವಿನ್ ಎದ್ದು ನಿಂತು ತನ್ನ ಬೆರಳುಗಳ ತುದಿಯಿಂದ ಕಣ್ಣುಗಳನ್ನು ಒತ್ತಲು ಪ್ರಾರಂಭಿಸಿದನು. ಸೌರವ್ ತಕ್ಷಣ ಅವನನ್ನು ತಬ್ಬಿಕೊಂಡು, ಹೇ ಮಗ, ಅಳ್ಬೇಡ್ವೋ ಎಂದು ಹೇಳಿದನು. ಶೀತಲ್ಗೆ ಮದ್ಯದ ಅಮಲಿನಿಂದ ತಲೆ ಸುತ್ತಲು ಶುರುವಾಯಿತು. ನಿತಾರ ಮತ್ತು ಹಸೀನಾ ಕೂಡ ಅವಳನ್ನು ನೋಡಿಕೊಂಡರು. ಮೂವರು ಹಾಲ್ ತಲುಪಿದ ತಕ್ಷಣ ಒಂದೇ ಸೋಫಾದಲ್ಲಿ ಕುಳಿತು ಅಲ್ಲಿಯೇ ಮಲಗಿದರು. ಆದರೆ ಶೀತಲ್ ಸೋಫಾದ ಮೇಲೆ ಕುಳಿತುಕೊಳ್ಳದೆ ಫ್ಲೋರ್ ಮೇಲೆ ಕುಳಿತಳು. ಹಾಗೆಯೇ ಅಲ್ಲಿಯೇ ನಿದ್ರೆಗೆ ಜಾರಿದ್ದಳು. ಹಸೀನಾ ಮತ್ತು ನಿತಾರ ಕೂಡ ಸೋಫಾ ಮೇಲೆ ಮಲಗಿದ್ದರು. ಅಶ್ವಿನ್ ಎಲ್ಲರೊಂದಿಗೆ ಒಳಗೆ ಬಂದ ತಕ್ಷಣ ಫ್ಲೋರ್ ಮೇಲೆ ಮಲಗಿದ್ದ ಶೀತಲಾಳನ್ನು ನೋಡಿ ಅವಳ ಬಳಿಗೆ ಓಡಿ ಬಂದನು. ಆದಿ ಸೋಫಾದ ಮೇಲೆ ಮಲಗಿರುವ ನಿತಾರಳನ್ನು ನೋಡಿ, ನಿತಾರ ಕೂಡ ಕುಡ್ದಿದ್ದಾಳೆ ಬೇಸರದಿಂದ ಹೇಳಿದ. ಪೂರ್ವ ಮತ್ತೆ ಹಸೀನಾ ಕೂಡ ಸೇರಿಸಿದ. ನಾವೆಲ್ಲ ಅಲ್ಲೇ ಇದ್ವಿ, ನಮ್ ಕಣ್ ತಪ್ಪಿಸಿ ಅದ್ಯಾವಾಗೋ ಕುಡಿದ್ರು? ಆದಿ ಅಚ್ಚರಿಯಿಂದ ಕೇಳಿದ. ಎಲ್ಲ ಈ ಪೂರ್ವ ಮಾಡಿರೋ ಕಿತಾಪತಿ. ಸೌರವ್ ಪೂರ್ವನ ತಲೆ ಮುಟಕಿದನು. ಎಷ್ಟು ಬಾಟ್ಲು ಕೊಟ್ಟೆ? ಆದಿ ಪೂರ್ವನತ್ತ ನೋಡುತ್ತಾ ಕೇಳಿದ. ಪೂರ್ವ ಮೂರು ಅಳುಕುತ್ತಾ ಹೇಳಿದ. ಆದಿ ಅವನತ್ತ ದುರುಗುಟ್ಟಿ ನೋಡಿದ ತಕ್ಷಣ ಪೂರ್ವ ಆಕಳಿಸುತ್ತಾ, ಸರಿ ನಾನು ಮಲಗ್ತೀನಿ ಎಂದನು. ಖುಷ್ ಮತ್ತು ಪೂರ್ವ ಇಬ್ಬರು ಮಹಡಿಯ ಮೆಟ್ಟಿಲಿನ ಕಡೆ ನಡೆದರು. ಅವರು ಹೋಗುವುದನ್ನು ನೋಡಿ ಆದಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಸೋಫಾ ಕಡೆಗೆ ನಡೆದನು. ನಿತಾರಾಳನ್ನು ತನ್ನ ಕೈಗಳಿಂದ ಎತ್ತಿಕೊಂಡು ತನ್ನ ಕೋಣೆಯ ಕಡೆಗೆ ನಡೆದನು.
ಈಗ ಅಶ್ವಿನ್, ಸೌರವ್, ಶೀತಲ್ ಮತ್ತು ಹಸೀನಾ ಮಾತ್ರ ಅಲ್ಲೇ ಹಾಲಲ್ಲೇ ನಿದ್ರೆಗೆ ಜಾರಿದ್ದರು. ಸೌರವ್ ಅಶ್ವಿನ್ ಕಡೆ ತಿರುಗಿ, ನೀನು ಶೀತಲನ ಕೋಣೆ ಕರ್ಕೊಂಡು ಹೋಗು ಎಂದನು. ಅಶ್ವಿನ್ ಏನು ಹೇಳದೆ ಎದ್ದು ಶೀತಲ್ ಕಡೆಗೆ ನಡೆದನು ಮತ್ತು ಅಶ್ವಿನ್ ಆ ಕಡೆಗೆ ಹೋಗುವುದನ್ನು ನೋಡಿ ಸೌರವ್ ಇನ್ನೊಂದು ಸೋಫಾದ ಮೇಲೆ ಹೋಗಿ ಮಲಗಿದ. ಅಶ್ವಿನ್ ಗಾಢ ನಿದ್ರೆಯಲ್ಲಿರುವ ಶೀತಲಾಳ ಪಕ್ಕದಲ್ಲಿ ಮಂಡಿಯೂರಿ ಕುಳಿತುಕೊಂಡನು. ಅವನು ಒಂದು ಕ್ಷಣ ಅವಳನ್ನು ದಿಟ್ಟಿಸಿ ನೋಡಿದ. ನಂತರ ಮರುಕ್ಷಣವೇ ಅವನು ಅವಳ ಮುಖದ ಮೇಲೆ ತನ್ನ ಕೈಗಳಿಂದ ನಿಧಾನಕ್ಕೆ ಸವರಿ ಅವಳ ಕೂದಲನ್ನು ನಿಧಾನವಾಗಿ ಅವಳ ಕಿವಿಗಳ ಹಿಂದೆ ತಳ್ಳಿದ. ನಂತರ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡವನು ರೂಮಿನತ್ತ ನಡೆದ. ಶೀತಲ್ ಈಗ ನಿದ್ರೆಯಲ್ಲಿದ್ದಳು ಮತ್ತು ನಶೆಯಲ್ಲಿದ್ದಳು. ಅವಳಿಗೆ ಅಶ್ವಿನ್ ಉಪಸ್ಥಿತಿ ಅಥವಾ ಅವನ ಸ್ಪರ್ಶದ ಬಗ್ಗೆ ತಿಳಿದಿರಲಿಲ್ಲ. ಸೀ ಶೀತಲಾಳನ್ನು ಸ್ವಲ್ಪ ಹೊತ್ತು ನೋಡುತ್ತಾ ಅಶ್ವಿನ್ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟನು. ನಂತರ ಅವಳ ಮುಖವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡನು. ಅವಳ ಪಕ್ಕದಲ್ಲಿಯೇ ಕುಳಿತನು. ಸ್ವಲ್ಪ ಹೊತ್ತು ಅವಳನ್ನೇ ನೋಡುತ್ತಿದ್ದವನು ನಂತರ ದಿಂಬಿಗೆ ಒರಗಿ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡನು. ಈ ಒಂದು ಗಳಿಗೆ ಅವನ ಪಾಲಿಗೆ ಕಾಣದ ಕನಸಾಗಿಯೇ ಉಳಿದು ಬಿಡುವುದೇನೋ ಎನ್ನುವ ನೋವಿನಲ್ಲಿ ಇದ್ದವನಿಗೆ ವಿಧಿ ಅವನ ಪಾಲಿಗೆ ನಿತಾರ ಮೂಲಕ ವರವನ್ನು ಕರುಣಿಸಿ ಪುಣ್ಯ ಕಟ್ಟಿಕೊಂಡಿತ್ತು. ಎಲ್ಲವನ್ನೂ ಯೋಚಿಸಿದವನು ಆಳವಾದ ಉಸಿರನ್ನು ಬಿಟ್ಟು ಕಣ್ಣು ಮುಚ್ಚಿದ. ಅಶ್ವಿನ್ ನಿದ್ರಿಸುವವರೆಗೂ ಶೀತಲಾಳನ್ನು ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಬಂಧಿಸಿದ್ದವನು ಅವಳ ಹಣೆಗೆ ಲೆಕ್ಕವಿಲ್ಲದಷ್ಟು ಬಾರಿ ಮುತ್ತಿಟ್ಟಿದ್ದನು. ಇಡೀ ರೂಮಿನಲ್ಲಿ ಹರಡಿಕೊಂಡಿದ್ದ ಮಂದ ಬೆಳಕು, ಕಿಟಕಿಯಿಂದ ಸೂಸಿ ಬರುತ್ತಿದ್ದ ತಂಪಾದ ಗಾಳಿ ಮತ್ತು ಅದರೊಟ್ಟಿಗೆ ಹೊತ್ತು ತರುತ್ತಿದ್ದ ತೋಟದಲ್ಲಿ ಅರಳಿದ್ದ ಹೂಗಳ ಪರಿಮಳ ಆ ಸಮಯವನ್ನು ಇನ್ನಷ್ಟು ಮಧುರವಾಗಿಸಿತ್ತು. ಆ ಪರಿಮಳದ ಭಾವನೆ ಶೀತಲಾಳ ಮುಖದಲ್ಲಿ ನಿದ್ರೆಯಲ್ಲೂ ನಗು ತರಿಸಿತ್ತು. ಅವಳ ತಲೆಯನ್ನು ಯಾರೋ ಪ್ರೀತಿಯಿಂದ ಸವರುತ್ತಿರುವಂತೆ ಅವಳಿಗೆ ಅನಿಸಿತ್ತು ಮತ್ತು ಆ ಸ್ಪರ್ಶದಿಂದ ಶೀತಲಾಳ ಮುಖದಲ್ಲಿ ಮತ್ತೊಮ್ಮೆ ಆಳವಾದ ನಗು ಹರಡಿಕೊಂಡಿತ್ತು. ಅವಳು ಸ್ವಲ್ಪ ಕಣ್ಣು ತೆರೆದಾಗ ಬಿಳಿ ರೇಷ್ಮೆಯಂತಹ ಹಾಳೆ ಅವಳನ್ನು ಆವರಿಸಿರುವುದನ್ನು ಅವಳು ಕಂಡುಕೊಂಡಳು. ಅವಳ ಕಣ್ಣುಗಳು ಮತ್ತು ಮುಖದಾದ್ಯಂತ ಸಂತೋಷ ತುಂಬಿಕೊಂಡಿತ್ತು. ತಕ್ಷಣ ತಲೆಯೆತ್ತಿ ಮೇಲಕ್ಕೆ ನೋಡಿದಳು. ಅಶ್ವಿನ್ ಕಣ್ಣು ಮುಚ್ಚಿ ಅವಳ ತಲೆಯನ್ನು ಪ್ರೀತಿಯಿಂದ ಸವರುತ್ತಿದ್ದನು. ಶೀತಲಾಳ ಸಂತೋಷಕ್ಕೆ ಈಗ ಮಿತಿಯೇ ಇರಲಿಲ್ಲ. ಅವಳು ಅಶ್ವಿನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದಳು. ಅವಳು ಅಶ್ವಿನ್ನ ಮುಖವನ್ನು ಒಮ್ಮೆ ಮುಟ್ಟಲು ಕೈ ಚಾಚಿದ ತಕ್ಷಣ ಅಶ್ವಿನ್ನ ಮುಖದಲ್ಲಿ ನಗು ಹರಡಿತು.
ಇದ್ದಕ್ಕಿದ್ದಂತೆ ಶೀತಲಾಳ ಕಿವಿಯಲ್ಲಿ ಒಂದು ಧ್ವನಿ ಕೇಳಿಸಿತು. ಇಬ್ರೂ ಒಟ್ಟಿಗೆ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಅಲ್ವಾ ಎಂದು. ಯಾರೋ ಬಹುಶಃ ಹೌದು ಎಂದು ಹೇಳಿರಬಹುದು. ನಿಲ್ಲಿಸಿದ ಕೈ ಮತ್ತೊಮ್ಮೆ ಅಶ್ವಿನ್ನ ಮುಖದ ಕಡೆಗೆ ಚಲಿಸಿದ ತಕ್ಷಣ ಶೀತಲಾಳ ಕಣ್ಣುಗಳು ಇದ್ದಕ್ಕಿದ್ದಂತೆ ತೆರೆದವು. ಅವಳ ತಲೆ ದಿಂಬಿನ ಮೇಲೆ ಇರುವಂತೆ ಅವಳಿಗೆ ಅನಿಸಿತ್ತು. ಆದರೆ ಮರುಕ್ಷಣವೇ ಅವಳು ನೆಲವನ್ನು ನೋಡಿದಳು. ಶೀತಲ್ ಎಚ್ಚರವಾದ ತಕ್ಷಣ ಅಶ್ವಿನ್ ಇನ್ನೂ ಮಂಚದ ತುದಿಗೆ ಒರಗಿ ಮಲಗಿದ್ದ ಮತ್ತು ಶೀತಲ್ ಅವನ ಮಡಿಲಲ್ಲಿದ್ದಳು. ಶೀತಲಾಳ ಕಣ್ಣುಗಳು ಅಶ್ವಿನ್ನ ಮಡಿಲ ಮೇಲೆ ಬಿದ್ದ ತಕ್ಷಣ ಅವಳಿಗೆ ಮತ್ತೊಮ್ಮೆ ತಲೆ ಸುತ್ತಿದಂತೆ ಆಗಿ ವಾಂತಿ ಬರುವಂತೆ ಆದಾಗ ತಡೆಯಲಾಗದೆ ಅಶ್ವಿನ್ ಮೇಲೆಯೇ ವಾಂತಿ ಮಾಡಿದ್ದಳು. ಅವನ ಪ್ಯಾಂಟ್ ಎಲ್ಲ ಒದ್ದೆಯಾಗಿ ಹೋಯಿತು. ಆಗಷ್ಟೇ ಎಚ್ಚರವಾಗಿದ್ದ ಕಾರಣ ಅವಳಿಗೆ ಸಡನ್ ಆಗಿ ಎದ್ದೇಳಲು ಆಗಲಿಲ್ಲ. ಮರುಕ್ಷಣವೇ ಅವಳು ತನ್ನ ಕೈಯನ್ನು ಬಾಯಿಯ ಮೇಲೆ ಒತ್ತಿ ಹಿಡಿದು ಬಾತ್ರೂಮ್ ಕಡೆ ಓಡಿದಳು. ತಕ್ಷಣವೇ ಹಿಂತಿರುಗಿ ಬಂದು ಅಶ್ವಿನ್ನ ಜೀನ್ಸ್ ಮೇಲೆ ತಾನು ಮಾಡಿದ್ದ ಗಲೀಜನ್ನು ಶುಚಿ ಮಾಡಲು ತೊಡಗಿದಳು. ಅಶ್ವಿನ್ ಎಚ್ಚರಗೊಂಡಂತೆ ಅಲುಗಾಡಿದಾಗ ಅವಳು ತಕ್ಷಣ ಎದ್ದು ಅಲ್ಲಿಂದ ಓಡಿ ಹೋದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.